ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ಮಾತು ಮಂಥನಕ್ಕೆ ಆತ್ಮೀಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಆಡಿರುವಂತಹ ಮಾತುಗಳು, ಬಜೆಟ್ನ ಸೆಷನ್ ನಲ್ಲಿ ನಡೀತಿರುವಂತಹ ಈ ಸಂದರ್ಭದಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕ ಆಡಳಿತ ಪಕ್ಷವನ್ನ ಪತ್ರಗುಟ್ಟೋ ಹಂಗೆ, ತಂಡ ಹೊಡೆಯೋಂಗೆ ಘಟಾನುಘಟಿ ನಾಯಕರಾದ ರಾಜನಾಥ್ ಸಿಂಗ್, ಘಟಾನುಘಟಿ ನಾಯಕರಾದ ಅಮಿತ್ ಶಾ, ನರೇಂದ್ರ ಮೋದಿ, ಓಂ ಬಿರ್ಲಾ ಅಂತವ್ರೆ ಸದನಕ್ಕೆ ಗೈರಾಗೋ ರೀತಿ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾರೆ, ಆಡಳಿತ ಪಕ್ಷದ ವೈಫಲ್ಯಗಳನ್ನ ಎತ್ತಿ ಹಿಡಿತಾರೆ ಅಂತಂದ್ರೆ ಅದು ನಿಜಕ್ಕೂ ಒಂದು ದೊಡ್ಡ ಸಾಧನೆ. ಒಬ್ಬ ವಿರೋಧ ಪಕ್ಷದ ನಾಯಕ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ಪಾರ್ಲಿಮೆಂಟ್ನಲ್ಲಿ ರಾಹುಲ್ ಗಾಂಧಿ ತೋರಿಸ್ಕೊಟ್ಟಿದ್ದಾರೆ. ಭಾರತವನ್ನ ಮಾರಾಟಕ್ಕಿಟ್ಟಿದ್ದೀರಿ, ಭಾರತ ಮಾತೆಯನ್ನ ನೀವೆಲ್ಲ ಮಾರಾಟ ಮಾಡ್ತಿದ್ದೀರಿ, ಭಾರತ ಜನರ ಹಿತಾಸಕ್ತಿಯನ್ನ ಅಮೆರಿಕಕ್ಕೆ ನೀವು ಅಡ ಇಟ್ಟಿದ್ದೀರಿ, ದೇಶದ ಜನರನ್ನ ನೀವು ಬಲಿ ಕೊಡ್ತಾ ಇದ್ದೀರಿ ಅಂತೇಳಿ ಸದನದಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅಬ್ಬರಿಸಿ ಬೊಬ್ಬರಿತಾ ಇದ್ದಾರೆ. ಅವರೊಂದು ಮಾತು ಹೇಳ್ತಾರೆ, are you not shame of selling India, ಭಾರತವನ್ನ ಮಾರೋದಕ್ಕೆ ಹೊರಟಿದ್ದೀರಾ ಅಂತೇಳಿ ಸದನದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಪ್ರಶ್ನೆ ಮಾಡ್ತಾರೆ. ಒಬ್ಬ ಜವಾಬ್ದಾರಿಯುತವಾದಂತಹ ವಿರೋಧ ಪಕ್ಷದ ನಾಯಕ ಏನೆಲ್ಲ ಕೆಲಸಗಳನ್ನ ಮಾಡಬೇಕು, ದೇಶದ ಬಗೆಗಿನ ಯಾವೆಲ್ಲ ಪ್ರಶ್ನೆಗಳನ್ನ ಎತ್ತಬೇಕು, ಅದನ್ನೆಲ್ಲ ರಾಹುಲ್ ಗಾಂಧಿ ಮಾಡಿದ್ದಾರೆ. ಈಗ ಉತ್ತರ ಕೊಡಬೇಕಾಗಿರೋ ಜವಾಬ್ದಾರಿ ರಾಹುಲ್ ಗಾಂಧಿ ಆಡಿರುವಂತಹ ಪ್ರತಿ ಮಾತನ್ನು ಗಂಭೀರವಾಗಿ ತೆಗೆದುಕೊಂಡು ದೇಶದ ಜನರ ಮುಂದೆ ಅದಕ್ಕೆ ನಾವು ಮಾಡಿರುವ ತಪ್ಪುಗಳೇನು, ತಾವು ಮಾಡಿರುವ ಅನ್ಯಾಯಗಳೇನು, ಅವೆಲ್ಲವನ್ನು ಒಪ್ಪಿಕೊಳ್ಳೋ ಜವಾಬ್ದಾರಿ ಈಗ ಆಡಳಿತಾರೂಢ bjp. ಯಾವ ರಾಹುಲ್ ಗಾಂಧಿಯನ್ನ ಪಪ್ಪು ಹಾಗೆ ಹೀಗೆ ಅಂತೇಳಿ ಟೀಕೆ ಮಾಡೋದನ್ನ ಒಂದು ದೊಡ್ಡ ಬಳಗ ಮಾಡ್ತಾ ಇತ್ತು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರೋಲ್ ಮಾಡೋದಕ್ಕೆ ಶುರುವಾಗಿತ್ತು. ಅದೇ ರಾಹುಲ್ ಗಾಂಧಿ ಇವತ್ತು ದೇಶದ ರೈತರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಅದೇ ರಾಹುಲ್ ಗಾಂಧಿ ದೇಶದ ರಕ್ಷಣೆ ವಿಚಾರದ ಬಗ್ಗೆ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಅದೇ ರಾಹುಲ್ ಗಾಂಧಿ ಗೋಧಿ ಮೀಡಿಯಾಗಳ ಬಣ್ಣವನ್ನ ಬಯಲು ಮಾಡೋ ಕೆಲಸವನ್ನ ಮಾಡಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಸ್ ಕೂಡ ಇಲ್ಲಿ ಮೆನ್ಷನ್ ಮಾಡಿ ಅನ್ನುವಂಥದ್ದು. ಸ್ನೇಹಿತರೆ, ಬಜೆಟ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ನಡೀತಾ ಇದೆ. ರಾಹುಲ್ ಗಾಂಧಿ ಅವರು ಪ್ರತಿ ದಿನವೂ ಕೂಡ ಹಂತ ಹಂತವಾಗಿ ಯಾವ ಮಟ್ಟಕ್ಕೆ ದೇಶವನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರೆ, ದೇಶದ ಪ್ರಗತಿ ಯಾವ ಮಟ್ಟಕ್ಕೆ ಕುಸಿತಾ ಇದೆ, ದೇಶ ಯಾವ ಮಟ್ಟಕ್ಕೆ ಅಧೋಗತಿಯನ್ನ ಕಾಣ್ತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿ ತೋರಿಸ್ತಿದ್ದಾರೆ. ರಾಹುಲ್ ಗಾಂಧಿ ಅವರ ಮಾತನ್ನ ಕೇಳಿಸಿಕೊಳ್ಳುವ, ಅವರ ಮಾತಿಗೆ ಉತ್ತರ ಕೊಡುವ ಕಿವಿಯಾಗೋ ಕೆಲಸವನ್ನ ಆಡಳಿತಾರೂಢ ಪಕ್ಷಗಳು, ಆಡಳಿತಾರೂಢ ನಾಯಕರಿಗೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಸ್ನೇಹಿತರೆ ನೋಡಿ, ರಾಹುಲ್ ಗಾಂಧಿ ಅವರು, ನಾವು ಒಂದೊಂದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗೋಣ. ಎಫ್ಟೀನ್ ಫೈಲ್ಸ್ ಬಗ್ಗೆ ದೊಡ್ಡ ಚರ್ಚೆ ಮಾಡಿದ್ರು. ಈಗ ಅದರ ಇಂಪ್ಯಾಕ್ಟ್ ಅನ್ನೋ ಹಾಗೆ ಕೇಂದ್ರದ ಸಂಪುಟ ಸಚಿವ ಹರ್ದೀಪ್ ಕೇಂದ್ರದ ಸಂಪುಟ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರು ಪ್ರೆಸ್ ಮೀಟ್ ಮಾಡಿ ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಇದು ರಾಹುಲ್ ಗಾಂಧಿ ಅವರ ಒಂದು ಯಶಸ್ಸು. ಅವ್ರು ಹೇಳ್ತಾರೆ, ಎಫ್ಟೀನ್ ಫೈಲ್ಸ್ ನಲ್ಲಿ ನರೇಂದ್ರ ಮೋದಿ ಅವರ ಹೆಸರು ಕೇಳಿ ಬರ್ತಾ ಇದೆ, ಎಫ್ಟೀನ್ ಫೈಲ್ಸ್ ನಲ್ಲಿ ಇನ್ನು ಅಂಬಾನಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಪಾರ್ಲಿಮೆಂಟ್ ಅಲ್ಲಿ ಎಫ್ಟೀನ್ ಫೈಲ್ಸ್ ಬಗ್ಗೆ ಚರ್ಚೆ ಮಾಡ್ತಾ ರಾಹುಲ್ ಗಾಂಧಿ ಅವರು, ಎಫ್ಟೀನ್ ಫೈಲ್ಸ್ ಅಲ್ಲಿ ಅನಿಲ್ ಅಂಬಾನಿ ಅವರ ಹೆಸರು ಕೇಳಿ ಬಂದಿದೆ, ಯಾಕೆ ಅವ್ರು ಇನ್ನೂ ಜೈಲ್ಗೆ ಹೋಗಿಲ್ಲ? ಜೊತೆಗೆ ಹರ್ದೀಪ್ ಸಿಂಗ್ ಪುರಿ ಅವರ ಹೆಸರು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಯಾಕೆ ಸರ್ಕಾರ ಕ್ರಮ ತೆಗೆದುಕೊಳ್ತಾ ಇಲ್ಲ, ಮಾತಾಡ್ತಿಲ್ಲ ಅಂತ ಹೇಳಿ ಯಾವಾಗ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ತಾರೆ, ಆಗ ಮಧ್ಯ ಪ್ರವೇಶ ಮಾಡಿದಂತ ಸ್ಪೀಕರ್ ಜಗದಾಂಬಿಕಾ ಪಾಲ್ ಅವರು, ಇಲ್ಲ ಅವರು ಅನಿಲ್ ಅಂಬಾನಿ ಅವರು ಸದಸ್ಯರಲ್ಲ, ಈ ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಆದ್ರೆ ಹರ್ದೀಪ್ ಸಿಂಗ್ ಪುರಿ ಅವರು ಸಂಪುಟ ಸಚಿವರು, ಅದನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಆದ್ರೆ ಯಾವಾಗ ಈ ವಿಚಾರ ಪಾರ್ಲಿಮೆಂಟ್ ಅಲ್ಲಿ ಪ್ರಸ್ತಾಪ ಆಗುತ್ತೆ, ಹರ್ದೀಪ್ ಸಿಂಗ್ ಪುರಿ ಅವರು ಪ್ರೆಸ್ ಮೀಟ್ ಮಾಡಿ ಅದನ್ನ ಹೇಳ್ತಾರೆ, ನಾನೊಂದ್ ಎರಡು ಸಾರಿ ಭೇಟಿ ಮಾಡಿದ್ದೆ, ಒಂದ್ಸಲಿ ಮೇಲು ರಿಪ್ಲೈ ಮಾಡಿದ್ದೆ ಅಂತಾನೆ ಹೇಳ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ. ಅದೇನು ಕೆಲಸವೋ ಅವನ ಜೊತೆ ಗೊತ್ತಿಲ್ಲ. ನೋಡಿ, ಈಗ ಜಗದಾಂಬಿಕಾ ಪಾಲ್ ಅನ್ನೋ ಸ್ಪೀಕರ್ ಬರ್ತಾ ಇದ್ದಾರೆ, ಓಂ ಬಿರ್ಲಾ ಅವರು ಸದನಕ್ಕೆ ಬರ್ತಾ ಇಲ್ಲ. ಸ್ಪೀಕರ್ ಓಂ ಬಿರ್ಲಾ ವಿರುದ್ಧ ಪ್ರತಿಪಕ್ಷಗಳು ಹಕ್ಕುಚ್ಯುತಿ ಮಂಡನೆಯನ್ನ ಮಾಡಿದ ಕಾರಣಕ್ಕೋಸ್ಕರ ನಾ ನಾನು ಬರೋದಿಲ್ಲ ಅಂತ ಹೇಳಿ ಅವರು ಗೈರಾಗಿದ್ದಾರೆ. ವಿರೋಧ ಪಕ್ಷದ ನಾಯಕನ ಮಾತಿನ ಬಾಣಗಳಿಗೆ ಉತ್ತರ ಕೊಡುವ ಕಿವಿಯಾಗುವ ವ್ಯವಧಾನ ಇವ್ರಿಗೆ ಯಾರಿಗೂ ಇಲ್ಲ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. ಅಮಿತ್ ಶಾ ಹಾಜರಾಗಿಲ್ಲ, ನರೇಂದ್ರ ಮೋದಿ ಅವರು ಹಾಜರಾಗಿಲ್ಲ. ಯಾಕೆ ಅಂದ್ರೆ ರಾಹುಲ್ ಗಾಂಧಿ ಅವರು ಒಂದು ಕೇಳುವಂತ ಒಂದೊಂದೇ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಯೋಗ್ಯತೆ, ಸಾಮರ್ಥ್ಯ ಇವರಲ್ಲಿಲ್ಲ, ನೈತಿಕತೆ ಇವರಲ್ಲಿಲ್ಲ. ಎಫ್ಟೀನ್ ಫೈಲ್ಸ್ ಬಗ್ಗೆ ಕೇಳ್ತಾರೆ, ಅದಕ್ಕೆ ಉತ್ತರ ಇಲ್ಲ. ಆನಂತರ ಈ ದೇಶವನ್ನ ಮಾರಾಟ ಮಾಡೋಕ್ಕೆ ಹೊರಟಿದ್ದೀರಿ, ಭಾರತ ಮಾತೆಯನ್ನ ನೀವು ಮಾರಾಟ ಮಾಡಿದಿರಿ ಅಂತ ಹೇಳಿ ಈ ಭಾರತ ಮತ್ತು ಅಮೆರಿಕ ದೇಶಗಳ ನಡುವಿನ ಈ ಡೀಲ್ ಅನ್ನ ಯಾವ ರೀತಿ ದೇಶದ ಜನರಿಗೆ ಮಾರಕ ಆಗಿದೆ ಅನ್ನೋದ್ರ ಬಗ್ಗೆ ಹೇಳೋದಕ್ಕೆ ಪ್ರಸ್ತಾಪ ಮಾಡ್ತಾರೆ. ಆಗ ವಿದೇಶಾಂಗ ವ್ಯವಹಾರಗಳ ಸಚಿವ ಇವರು ರಿಜಿಜು ಅವರು ಅಥೆಂಟಿಕ್ ಆಗಿ ಮಾತಾಡಿ, ವಿರೋಧ ಪಕ್ಷದ ನಾಯಕರು ಅಥೆಂಟಿಕ್ ಆಗಿ ಮಾತಾಡಬೇಕು ಅಂತ ಹೇಳಿ ಒಂದ್ ರೀತಿ ರಾಹುಲ್ ಗಾಂಧಿ ಅವರಿಗೆ ಅವಕಾಶ ಮಾಡಿಕೊಟ್ಟಂಗಾಗತ್ತೆ. ನಾನು ಅಥೆಂಟಿಕ್ ಆಗಿ ಮಾತಾಡೋದಕ್ಕೆ ಹೊರಟಿದ್ದೀನಿ, ಅಥೆಂಟಿಕ್ ಅಲ್ಲದೆ ಇನ್ಯಾವ ರೀತಿ ಮಾತಾಡ್ಲಿ, ಅಧಿಕೃತವಾಗಿ ಮಾತಾಡ್ತೀನಿ, ಅಂಕಿ ಅಂಶಗಳನ್ನ ಇಟ್ಕೊಂಡೆ ಮಾತ್ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಭಾರತ ಮತ್ತು ಅಮೆರಿಕ ನಡುವಿನ ಈ ಡೀಲ್ ಇದೆಯಲ್ಲ, ಮೂರು ಪರ್ಸೆಂಟ್ ಇತ್ತು ಮೊದಲು, ಈಗ ಹದಿನೆಂಟು ಪರ್ಸೆಂಟ್ಗೆ ಏರಿಕೆ ಮಾಡ್ಕೊಂಡ್ರು ನಮಗೆ. ಆದ್ರೆ ಅಮೆರಿಕ ಸೊನ್ನೆಗೆ ಇಳಿಸಿಕೊಂಡಿದೆ, ಅವ್ರು ಯಾವುದೇ ಟ್ಯಾಕ್ಸ್ ಕಟ್ಟಂಗಿಲ್ಲ.
ಇದರಿಂದ ಯಾವ ರೀತಿ ನಮ್ಮ ದೇಶದ ರೈತರಿಗೆ ತೊಂದರೆ ಆಗತ್ತೆ, ಮೆಕ್ಕೆಜೋಳ ಇರ್ಬೋದು, ಸೋಯಾಬೀನ್ ಇರ್ಬೋದು, ಜೊತೆಗೆ ಹತ್ತಿ, ಜವಳಿ ಉದ್ಯಮಕ್ಕೆ ಯಾವ ರೀತಿ ತೊಂದರೆ ಆಗತ್ತೆ, ಈ ವಿಚಾರ ಬಗ್ಗೆ ಗಂಭೀರವಾದ ಗಹನ ಗಹನವಾದ ಚರ್ಚೆಯನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾರೆ. ಇದ್ಯಾವುದಕ್ಕೂ ಉತ್ತರ ಕೊಡಲ್ಲ. ಯಾವಾಗ ರಾಹುಲ್ ಗಾಂಧಿ ಅವರು ಇಡೀ ಸರ್ಕಾರವನ್ನ ಮತ್ತೆ ನರೇಂದ್ರ ಮೋದಿ ಸರ್ಕಾರ ಯಾವ ರೀತಿ ದೇಶದ ಹಿತಾಸಕ್ತಿಯನ್ನ ಬಲಿ ಕೊಡ್ತಾ ಇದೆ ಅನ್ನೋ ವಿಚಾರವನ್ನ ಪಾರ್ಲಿಮೆಂಟ್ ಅಲ್ಲಿ ಒಂದೊಂದೇ ಅಂಕಿ ಅಂಶಗಳ ಮೂಲಕ ತಮ್ಮ ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ, ಆಗ ಆಡಳಿತಾರೂಢ ಪಕ್ಷದ ಸದಸ್ಯರು ಅವರ ಮೆಂಬರ್ಶಿಪ್ ಅನ್ನ ರದ್ದು ಮಾಡಬೇಕು ಅಂತ ಹೇಳಿ ನಿರ್ಣಯ ತೆಗೆದುಕೊಳ್ಬೇಕು ಅಂತೇಳಿ ಪ್ರಸ್ತಾಪ ಮಾಡ್ತಾರೆ. ವಿರೋಧ ಪಕ್ಷದ ಒಬ್ಬ ನಾಯಕ ಆಡಳಿತಾರೂಢ ಪಕ್ಷದ ವೈಫಲ್ಯಗಳನ್ನ ಹೇಳಿದ್ರೆ, ಯಾವ ರೀತಿ ಬೇರೆ ದೇಶದೊಂದಿಗೆ ಡೀಲ್ ಮಾಡ್ಕೊಂಡ ಸಂದರ್ಭದಲ್ಲಿ ನಮ್ಮ ದೇಶವ ಹಿತಾಸಕ್ ಹಿತಾಸಕ್ತಿಯನ್ನು ಯಾವ ರೀತಿ ಕಾಯ್ದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ರೆ, ಇವರ ಮಾತನ್ನೇ ಸದ್ದಡಗಿಸ್ಬೇಕು, ಇವರ ಮಾತನಾಡುವ ಹಕ್ಕನ್ನೇ ಕಿತ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏನೇನೋ ನೆಪಗಳನ್ನ ಹೇಳಿ ಇವರ ಸದಸ್ಯತ್ವನ ರದ್ದು ಮಾಡಬೇಕು ಅನ್ನೋ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ನಿಶಿಕಾಂತ್ ದುಬೆ ಅನ್ನೋರು ಇವರ ಸದಸ್ಯವನ್ನ ಸದಸ್ಯತ್ವವನ್ನ ರದ್ದು ಮಾಡಿ ಅಂತ ಹೇಳ್ತಾರೆ. ಇದು ಒಂದು. ಎಫ್ಟೀನ್ ಫೈಲ್ಸ್ ಬಗ್ಗೆ ಮಾತಾಡಿದ್ರು. ಅಲ್ಲಿ ಅನಿಲ್ ಅಂಬಾನಿ ಜೊತೆಗೆ ಹರ್ದೀಪ್ ಸಿಂಗ್ ಪುರಿ, ನರೇಂದ್ರ ಮೋದಿ ಅವರ ಹೆಸರು. ಆಮೇಲೆ ಅಮೆರಿಕದಲ್ಲಿ ಗೌತಮ್ ಅದಾನಿ ಅವರು ಅವರು ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಲ್ಲೇನೋ ವಂಚನೆ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್ಕಾರದವರು ಅಂತ ಅದನ್ನು ಕೇಳಿದ್ದಾರೆ. ಅದಾದ್ಮೇಲೆ ಅಮೆರಿಕ ಡೀಲ್, ಅಮೆರಿಕ ಡೀಲಲ್ಲಿ ಯಾವ ರೀತಿ ನಮ್ಮ ದೇಶಕ್ಕೆ ತೊಂದರೆ ಆಗಿದೆ ಅಂತೇಳಿ ರಾಹುಲ್ ಗಾಂಧಿ ಅವರು ಸವಿಸ್ತಾರವಾಗಿ ಚಾಕಚಕ್ಯತೆಯಿಂದ ಅಂಕಿಅಂಶಗಳ ಮೂಲಕ ತೆರೆದಿಡ್ತಾರೆ. ಅದಾದ್ಮೇಲೆ ಸ್ಪೀಕರ್ ಓಂ ಬಿರ್ಲಾ ಅವರ ಸೂಚನೆಯ ಮೇರೆಗೆ ನರೇಂದ್ರ ಮೋದಿ ಅವರು ಏನು ಸದನಕ್ಕೇನೆ ಬರಬಾರ್ದು, ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಭಾಷಣ ಮಾಡಬೇಕಾಗಿತ್ತು, ಅವ್ರಿಗೆ ಜೀವ ಬೆದರಿಕೆ ಇದೆ, ಅವ್ರ ಮೇಲೆ ಹಲ್ಲೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಯಾರಾದ್ರೂ ನಂಬಬೇಕಾ, ಒಪ್ಪಬೇಕಾ? ಸದನದ ಸದಸ್ಯರು ನರೇಂದ್ರ ಮೋದಿ ಅವ್ರ ಮೇಲೆ, ಪ್ರಧಾನಿಯವ್ರ ಮೇಲೆ ಹಲ್ಲೆ ಮಾಡಕ್ ಬರ್ತಾರಾ? ಅದನ್ನ ಸ್ಪೀಕರ್ ಅವ್ರು ಹೇಳ್ತಾರೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಬಿಡುತ್ತಿರುವ ಒಂದೊಂದೇ ಬಿರುಸಿನ ಬಾಣವನ್ನ ತಡೆದುಕೊಳ್ಳುವ ಶಕ್ತಿ, ಅದಕ್ಕೆ ಉತ್ತರ ಕೊಂಡು ಕೊಡುವಂತ ಪ್ರತ್ಯಸ್ತ್ರ, ನೈತಿಕತೆ ಇವರಿಗಿಲ್ಲ. ಅದಾದ್ಮೇಲೆ ನರವಣೆ ಅವರ ಪುಸ್ತಕದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ, ಅದಕ್ಕೂ ಉತ್ತರ ಇಲ್ಲ. ದೇಶದ ಹಿತಾಸಕ್ತಿ, ದೇಶದ ಭದ್ರತೆಗೆ ಸಂಬಂಧಪಟ್ಟ ಹಾಗೆ ನರವಣೆಯವರು ರಕ್ಷಣಾ ಸಚಿವರನ್ನ, ಪ್ರಧಾನಿಗಳನ್ನ, ವಿದೇಶಾಂಗ ವ್ಯವಹಾರಗಳ ಸಚಿವರನ್ನ, ಗೃಹ ಇಲಾಖೆಯನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಷ್ಟು ಬದ್ಧತೆಯಿಂದ, ತುರ್ತಿನಿಂದ ಇವ್ರಿಗೆ ಆದೇಶವನ್ನು ಕೊಡಬೇಕು, ಏನ್ ಮಾಡ್ಬೇಕು, ಅಮೆರಿಕದ ಅಲ್ಲಿ ಚೀನಾದ ಯುದ್ಧ ಟ್ಯಾಂಕರ್ಗಳು ನಮ್ಮ ಮೇಲೆ ಬರ್ತದವೆ ಅಂದಾಗ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ನಮ್ಗೆ ಆದೇಶ ಕೊಡಿ ಅಂದ್ರೆ ನಿಮ್ಗೆ ಅನ್ಸಿದನ್ನು ಮಾಡಿ ಅಂತ ಹೇಳ್ತಾರೆ ಅಂತಂದ್ರೆ, ಎಲ್ಲ ಒತ್ತಡವನ್ನು ಇವ್ರ ಮೇಲೆ ಹಾಕ್ತಾರೆ ಅಂತಂದ್ರೆ, ಜನರಲ್ ಮೇಲೆ ಹಾಕ್ತಾರೆ ಅಂತಂದ್ರೆ ದೇಶದ ಬಗ್ಗೆ ಅದೆಷ್ಟು ಹಿತಾಸಕ್ತಿ ಇವ್ರಿಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಜನರಲ್ ನರವಣೆ ಅವರ ಪುಸ್ತಕಕ್ಕೂ ಇವರು ಉತ್ತರ ಕೊಡೋದಿಲ್ಲ. ಎಷ್ಟು ವಿಚಾರಗಳನ್ನ ಇಟ್ಕೊಂಡು ಟ್ಯಾಕಲ್ ಮಾಡಕ್ಕೆ ಹೊರಟಿದ್ದಾರೆ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ಮಾತಾಡ್ತಿರೋದು ಕೇವಲ ಅವರೊಬ್ಬರ ಮಾತಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೇಳಬೇಕಾಗಿರೋ ಪ್ರಶ್ನೆಯನ್ನ ಪಾರ್ಲಿಮೆಂಟ್ ಅಲ್ಲಿ ಕೇಳಿದ್ದಾರೆ. ಪಿ ಎಂ ಕೇರ್ಸ್ ಬಗ್ಗೆ ಕೇಳಕ್ಕೆ ಹೋಗ್ಬೇಡಿ, ನಿಮ್ ನಿಮಗೆ ಪ್ರಶ್ನೆ ಕೇಳುವ ಅಧಿಕಾರನೇ ಇಲ್ಲ ಅಂತ ಹೇಳಿ ಇದು ಮಾಡ್ಬಿಟ್ರು. ಆಮೇಲೆ ಪ್ರಧಾನಮಂತ್ರಿಗಳ ಕೌಶಲ್ಯಾಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಕೋಟಿ ದುಡ್ಡು ಲೂಟಿ ಆಗಿದೆ, ಅದೆಷ್ಟು ಜನಕ್ಕೆ ಕೌಶಲ್ಯ ಕೊಟ್ರು, ಅದೆಷ್ಟು ಜನಕ್ಕೆ ಟ್ರೈನಿಂಗ್ ಕೊಟ್ರು, ಆಮೇಲೆ ಏನು ಸರ್ಟಿಫಿಕೇಟ್ ಕೊಟ್ರು, ಅದ್ಯಾವುದಕ್ಕೂ ಲೆಕ್ಕಗಳಿಲ್ಲ. ಇದಕ್ಕೆ ಕೇಳಿದ್ರೆ ಉತ್ತರ ಇಲ್ಲ. ಕೊನೆಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ ನಂತರ ಹೊರಗಡೆ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಒಬ್ರು ಸಚಿವರು ಮೀಡಿಯಾಗಳಿಗೆ ಮಾತಾಡ್ತಿರ್ತಾರೆ. ಅವಾಗ ಬರ್ತಾರೆ, ಫ್ರೆಂಡ್ಲಿಯಾಗಿ ಬನ್ನಿ ಮಾತಾಡಿ ಅಂತ ಹೇಳಿದ್ರೆ ಮುಖ ತಿರ್ಸ್ಕೊಂಡು ಹೋಗ್ತಾರೆ. ಅದೆಷ್ಟರ ಮಟ್ಟಿಗೆ ರಾಹುಲ್ ಗಾಂಧಿ ಅವರು ಇವರನ್ನ ಪೀಡಿಸಬೇಡ, ಕಾಡಿಸಿರಬೇಡ. ಇದು ವೈಯಕ್ತಿಕ ದ್ವೇಷ ಅಲ್ಲ, ಈ ದೇಶದ ದೇಶದ ಹಿತಕ್ಕೆ ಸಂಬಂಧಪಟ್ಟಾಗೆ ದೇಶದ ಪ್ರಜ್ಞಾವಂತ ಜನರಲ್ಲಿ ಇರುವಂತಹ ಪ್ರಶ್ನೆಯನ್ನ, ಆತಂಕವನ್ನ ಅವರೆಲ್ಲರ ಪ್ರತಿನಿಧಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿ ಅವರು ಕೇಳ್ತಾ ಇದ್ದಾರೆ. ಉತ್ತರ ಕೊಡಿ ಮೋದಿಜಿ, ಏನ್ ಮಾಡ್ತಾ ಇದೀರಿ ನೀವು ಅಂತ. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ನಮ್ಮ ದೇಶದಲ್ಲಿ ನಾವು ಯಾರ ಜೊತೆ ಒಪ್ಪಂದವನ್ನ ಮಾಡಬೇಕು, ಇಂಧನವನ್ನ ನಾವು ಯಾವ ದೇಶದ ಜೊತೆ ತರಿಸ್ಕೊಳ್ಬೇಕು, ಯಾರ ಜೊತೆ ಡೀಲ್ ಮಾಡ್ಬೇಕು ಅನ್ನೋದನ್ನ ನಮ್ಮ ದೇಶದ ಪ್ರಧಾನಿಗಳು ಮಾಡ್ತಾ ಇಲ್ಲ, ಅಮೇರಿಕಾ ಮಾಡ್ತಾ ಇದೆ. ಆ ಮಟ್ಟಕ್ಕೆ ಇವರು ಗುಲಾಮರಾಗಿದ್ದಾರೆ, ಸರೆಂಡರ್ ಆಗಿದ್ದಾರೆ, ಭಾರತ ಮಾತೆಯನ್ನ ಮಾರ್ಕೊಂಡಿದ್ದಾರೆ ಅಂತೇಳಿ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ. ಅದಕ್ಕೂ ಇವ್ರಿಗೆ ಉತ್ತರ ಇಲ್ಲ. ಒಟ್ಟು ಹೇಗಾದ್ರೂ ಮಾಡಿ ರಾಹುಲ್ ಗಾಂಧಿ ಅವರ ಧ್ವನಿಯನ್ನ ಅಡಗಿಸಿಬಿಟ್ಟು ಅವ್ರಿಗೆ ಪ್ರಶ್ನೆ ಕೇಳ್ದಂಗೆ ಸುಮ್ಮನೆ ನಡಿಬೇಕು, ದೇಶ ಹೆಂಗ್ ಹಾಳಾಗೋದ್ರು ಪರವಾಗಿಲ್ಲ. ಇಷ್ಟೆಲ್ಲ ಆದ್ರೂ ರಾಹುಲ್ ಗಾಂಧಿ ಅವರು ಹೊರಗಡೆ ಬರ್ಬೇಕಾದ್ರೆ ಮಾಧ್ಯಮಗಳು ಅಲ್ಲೂ ಕ್ಯಾಕ್ರ ಸುಗಿತಾರೆ ಮೀಡಿಯಾಗಳಿಗೆ. ಎಲ್ಲೋ ಸ್ವತಂತ್ರ ಮೀಡಿಯಾಗಳು, ಜವಾಬ್ದಾರಿಯುತವಾದ ಮಾಧ್ಯಮಗಳು ರಾಹುಲ್ ಗಾಂಧಿ ಅವರ ಕೇಳಿರುವ ಪ್ರಶ್ನೆಯನ್ನ ಸರ್ಕಾರಗಳಿಗೂ ಕೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನಿಮಗೊಂದು ಸ್ವಂತಿಕೆ ಬೇಡವಾ? ಅವ್ರು ಹೇಳಿದ್ದನ್ನೇ ನೀವು ನನಗೆ ಕೇಳ್ತಿದ್ದೀರಲ್ಲ, ನೀವೊಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ಮಾಧ್ಯಮಗಳು ನಾನು ಹೇಳೋದ್ರಲ್ಲಿ ಸತ್ಯಾಂಶ ಇದೆಯಾ, ಸರ್ಕಾರಗಳು ಹೇಳೋದ್ರಲ್ಲಿ ಸತ್ಯಾಂಶ ಇದೆಯಾ, ಅದನ್ನ ಪರಿಶೀಲನೆ ಮಾಡಿ, ಸತ್ಯಾಸತ್ಯತೆಯನ್ನ ಅನ್ವೇಷಣೆ ಮಾಡಿ, ತುಲನೆ ಮಾಡಿ ಅದನ್ನು ಕೇಳಬೇಕಾಗಿರುವಂತ ನೀವುಗಳೇ ಅವರ ಮುಖವಾಣಿಯಾಗಿದ್ದೀರಲ್ಲ ಅಂತೇಳಿ ಉಗಿತಾರೆ. ಸ್ನೇಹಿತರೆ, ನನಗನ್ಸುತ್ತೆ ಇದು ನರೇಂದ್ರ ಮೋದಿ ರಾಹುಲ್ ಗಾಂಧಿ ಅವ್ರನ್ನ ಹೊಗಳೋದಲ್ಲ. ರಾಹುಲ್ ಗಾಂಧಿ ಅವರು ಒಂದಷ್ಟು ತಪ್ಪುಗಳನ್ನ ಮಾಡಿರ್ಬೋದು, ಸದನಗಳಲ್ಲಿ ಹಾಜರಾಗದೆ ಪ್ರಾರಂಭದಲ್ಲಿ ಬೇಜವಾಬ್ದಾರಿತನ ತೋರಿರ್ಬೋದು, ಒಬ್ಬ ಸಂಸದೀಯ ಪಟುವಾಗಿ ಸರಿಯಾಗಿ ರೂಪುಗೊಳ್ಳದೇ ಇರ್ಬೋದು ಪ್ರಾರಂಭದಲ್ಲಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಪ್ರಜ್ಞಾವಂತ ಜವಾಬ್ದಾರಿಯುತ ದೇಶದ ಪ್ರಜೆಯಾಗಿ, ಅದರಲ್ಲೂ ವಿರೋಧ ಪಕ್ಷದ ನಾಯಕನಾಗಿ, ನನ್ನ ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ನಮ್ಮನ್ನ ಆಳುವಂತ ಸರ್ಕಾರ ನಮಗೆ ಯಾವ ರೀತಿ ಮೋಸ ಮಾಡ್ತಾ ಇದೆ, ನಮ್ಮನ್ನ ಆಳುವಂತ ಪ್ರತಿನಿಧಿಗಳು ಯಾವ್ಯಾವ ಫೈಲ್ಸ್ ನಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ, ಯಾವ್ಯಾವ ದೇಶಗಳ ಜೊತೆ ಡೀಲ್ ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಯಾವ ರೀತಿ ಪಂಗನಾಮ ಇಡ್ತಾ ಇದ್ದಾರೆ, ನಮ್ಮ ರೈತರ ಸ್ಥಿತಿ ಹೇಗಾಗ್ತಾ ಇದೆ, ಯುವಕರ ಸ್ಥಿತಿ ಏನಾಗ್ತಾ ಇದೆ, ಸದನ ಯಾವ ರೀತಿ ನಡಿಬೇಕಾಗಿದೆ, ಇದಕ್ಕೆ ಉತ್ತರ ಕೊಡೋರು ಯಾರು, ಈ ಎಲ್ಲ ಪ್ರಶ್ನೆಗಳಿಗೆ ಅತ್ಯಂತ ವೈಜ್ಞಾನಿಕವಾಗಿ, ಜವಾಬ್ದಾರಿಯುತವಾಗಿ, ತಾಳ್ಮೆಯಿಂದ ಕೇಳ್ತಾರಲ್ಲ, ಒಬ್ಬ ನಿಜವಾದ ನಾಯಕ ರೂಪುಗೊಳ್ಬೇಕಾಗಿರೋದು ಈ ದೃಷ್ಟಿಯಲ್ಲಿಯೇ. ಹಾಗಾಗಿ ರಾಹುಲ್ ಗಾಂಧಿ ಅವರ ಅಬ್ಬರ, ರಾಹುಲ್ ಗಾಂಧಿ ಅವರ ಪ್ರಶ್ನೆಗಳಿಗೆ, ಜವಾಬ್ದಾರಿಯುತವಾದಂತಹ ಪ್ರಶ್ನೆಗಳಿಗೆ, ಅತ್ಯಂತ ಗಂಭೀರವಾದಂತಹ ಪ್ರಶ್ನೆಗಳಿಗೆ, ದೇಶದ ಅಳಿವು ಉಳಿವಿನ ಪ್ರಶ್ನೆಗಳಿಗೆ ಇವ್ರು ಯಾರೂ ಉತ್ತರ ಕೊಡ್ತಾ ಇಲ್ಲ ಅಂದ್ರೆ ಅಕ್ಷರಶಃ ನಮ್ಮ ಭಾರತವನ್ನ, ನಮ್ಮ ಭಾರತ ಮಾತೆಯನ್ನ ಮಾರೋಕೆ ಹೊರಟಿದ್ದಾರೆ. ಇಂಥವರಿಂದ ಈ ದೇಶವನ್ನ ಕಾಪಾಡಬೇಕಾಗಿದೆ. ಮುಂದಿನ ಮಾತಿನ ಮಂಥನದಲ್ಲಿ ಮುಂದಿನ ಮಾತು ಮಂಥನದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.